ಅಂಕೋಲಾದ ಗಣೇಶ್ ಎಂಬಾತ ಸ್ವಚ್ಛ ಪರಿಸರ ನಿರ್ಮಾಣದಲ್ಲಿ ಸದ್ದಿಲ್ಲದೆ ತನ್ನನ್ನು ತಾನು ತೊಡಗಿಸಿಕೊಂಡು ಸ್ವಚ್ಛತೆಯ ಒಂದು ಭಾಗವಾಗಿದ್ದಾನೆ. ವಿಶ್ವ ಪ್ಲಾಸ್ಟಿಕ್ ಮುಕ್ತ ದಿನದಂದು ಆತನ ಪರಿಸರ ಸೇವೆ ನೆನಪಿಗೆ ಬರುವಂತಿದೆ. ಮಹಾರಾಷ್ಟ್ರದ ಪುಣೆಯ ಒಂದು ಹಳ್ಳಿಯ ಬಡ ಕುಟುಂಬದಲ್ಲಿ ಜನಿಸಿದ ಗಣೇಶ್ ಕೆಲಸ ಹುಡುಕಿ ಅನೇಕ ನಗರಗಳನ್ನ ಸುತ್ತಿದವನು. ಅಲ್ಪ ಶಿಕ್ಷಣ ಮತ್ತು ತಾಂತ್ರಿಕ ಕೌಶಲ್ಯ ಕೊರತೆಯಿಂದ ಕೂಲಿ ಕೆಲಸವೇ ಕಾಯಕವಾಯಿತು. ಕುಟುಂಬದ ಸದಸ್ಯರೊಂದಿಗೆ ಅಂಕೋಲೆಗೆ ಬಂದು ಗಣೇಶ್ ಆಯ್ಕೆ ಮಾಡಿಕೊಂಡಿದ್ದು ಪ್ಲಾಸ್ಟಿಕ್ ಬಾಟಲ್ ಆಯುವ ಕೆಲಸ. ಮಾಡಿದ ಕೆಲಸದಲ್ಲಿ ಶ್ರದ್ಧೆ ಇದ್ರೆ ಎಲ್ಲವೂ ಒಳ್ಳೆಯ ಕೆಲಸವೇ ಎನ್ನುವ ಗಣೇಶ್ ಬೆಳಗಿನ 5 ಗಂಟೆಗೆ ಕೆಲಸಕ್ಕಿಳಿಯುತ್ತಾನೆ. ಇಡೀ ಅಂಕೋಲಾ ಪಟ್ಟಣವನ್ನ ಸುತ್ತಿ ಎಲ್ಲೆಲ್ಲಿ ಬಾಟಲ್ಗಳು ಕಾಣುತ್ತವೆಯೋ ಅಲ್ಲೆಲ್ಲ ನೀರಿರಲಿ ಕೆಸರಿರಲಿ ಇಳಿದೇ ಬಿಡುತ್ತಾನೆ. ಬಿಸಿಲು ಮಳೆ ಎನ್ನದೆ ಪ್ರತಿದಿನ ಇಡೀ ನಗರವನ್ನ ಬಾಟಲ್ ಮುಕ್ತಗೊಳಿಸಿ ಸ್ವಚ್ಛತೆಯ ಕಾರ್ಯಕ್ಕೆ ಕೈಜೋಡಿಸುತ್ತಾನೆ. ಗೋವಾದ ಉದ್ಯಮವೊಂದಕ್ಕೆ ಬಾಟಲ್ ಸರಬರಾಜು ಮಾಡುವ ಈತ ದಿನವೊಂದಕ್ಕೆ ಊಟ ತಿಂಡಿಗಾಗುವಷ್ಟು ದುಡಿಯುತ್ತಾನೆ. ತನ್ನ ಕುಟುಂಬದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತನ್ನಿಂದ ಏನಾದರೂ ಕೊಡುವ ಧಾರಾಳ ಮನಸ್ಸು ಹೊಂದಿರುವ ಈತ ತಮ್ಮ ಸಮಾಜದ ಮಕ್ಕಳು ಶಿಕ್ಷಣ ಕಲಿಬೇಕು ಎನ್ನುತ್ತಾನೆ. ಗಣೇಶನಿಗೆ ಒಮ್ಮೊಮ್ಮೆ ಬಾಟಲ್ಗಳು ಸಿಗದೇ ಇದ್ದಾಗ ಕೇವಲ ತಿಂಡಿ ತಿಂದು ಇರುತ್ತೇನೆ ಎನ್ನುವ ಈತ ಕೆಲಸದಲ್ಲಿ ಛಲಗಾರ. ನಗರದ ಸ್ವಚ್ಛತೆ ಮಾಡುವ ಪೌರ ಕಾರ್ಮಿಕರಿಗೆ ಬಾಟಲ್ಗಳದ್ದೇ ಸಮಸ್ಯೆಯಾಗುತ್ತವೆ. ಆ ಸಮಸ್ಯೆಯನ್ನ ಈತ ನಿವಾರಿಸುತ್ತಾನೆ. ಗಟಾರಿಗೆ ಇಳಿದು ಸಿಕ್ಕಿ ಹಾಕಿಕೊಂಡಿರುವ ಕಸವನ್ನ ತೆಗೆದು ಬಾಟಲ್ಗಳನ್ನ ಸಂಗ್ರಹಿಸಿ ಗಟಾರಿನಲ್ಲಿ ನೀರು ಹರಿಯುವಂತೆ ಮಾಡುತ್ತಾನೆ. ಈ ರೀತಿ ಕೆಲಸ ಮಾಡಲು ಮನಸ್ಸು ಬರುತ್ತದೆಯೇ ಎಂದು ಕೇಳಿದ್ರೆ ಶ್ರದ್ಧೆ ಇದ್ರೆ ಎಲ್ಲವೂ ಒಳ್ಳೆಯ ಕೆಲಸಗಳೇ ಎನ್ನುವ ಗಣೇಶ್ ಮೊದಮೊದಲು ಬಾಟಲ್ ಆಯುವ ಕೆಲಸ ಕೀಳು ಎಂದುಕೊಂಡಿದ್ದ. ಆದರೆ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಪ್ರಭಾವಿ ವ್ಯಕ್ತಿಗಳೇ ಕಸ ಗುಡಿಸುವುದನ್ನ ಕಂಡು ಪ್ರಭಾವಿತನಾದೆ ಎನ್ನುತ್ತಾನೆ. ಏನೇ ಇರಲಿ, ಪ್ಲಾಸ್ಟಿಕ್ ವಸ್ತುಗಳಿಂದ ಕಲುಷಿತಗೊಳ್ಳುವ ಪರಿಸರದಲ್ಲಿ ಗಣೇಶನ ಕಾಯಕ ಒಂದು ದೊಡ್ಡ ಯೋಗದಾನವೇ ಸರಿ. ಇಂತಹ ಶ್ರಮಿಕರನ್ನ ಸಂಘ ಸಂಸ್ಥೆಗಳು ಗುರುತಿಸಿ ಪ್ರೋತ್ಸಾಹ ನೀಡಬೇಕಾಗಿದೆ.
कितना साल से इधर है?
10 साल हो गए।
यही काम?
नहीं, ये स्क्रैप की दुकान में था पहले, अभी 2-3 साल से ये करने लगा।
हाँ। पैसा मिलता है?
तैसा क्या तैसा करने के ऊपर है।
60-70 होता है।
दिन भर करे बोले।
हाँ।
अभी इधर दिल करे अभी जाके नाश्ता करने का, उसके बाद 100 के लेने का, 100 के लेने का बिंदास।
दुकानदार को बताना है कलेक्ट करके रखो बोल के, नहीं रखते।
मुझे मालूम नहीं कितना डालता हूँ।
ವನಮಹೋತ್ಸವ ಸಪ್ತಾಹ ಮೂಲಕ ಗಿಡ ನೆಟ್ಟು ಅವುಗಳನ್ನು ಪಾಲನೆ ಪೋಷಣೆ ಮಾಡಿ ಸಂರಕ್ಷಿಸಬೇಕು ಮತ್ತು ಗಿಡಗಳನ್ನು ನೆಡೋದರ ಮೂಲಕ ಪ್ರಕೃತಿಗೆ ಕೊಡುಗೆ ನೀಡಬೇಕೆಂದು ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಹೇಳಿದರು.
ಕಾರವಾರ ನಗರದ ರಾಕ್ ಗಾರ್ಡನ್ ಪಕ್ಕದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಾಮಾಜಿಕ ಅರಣ್ಯ ವಿಭಾಗ ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ವನಮಹೋತ್ಸವ ಕಾರ್ಯಕ್ರಮವನ್ನು ಸಸಿ ನೆಟ್ಟು ಹಸ್ತಾಪ ಮಾಡಿ ಮಾತನಾಡಿದ ಅವರು, ವನಮಹೋತ್ಸವ ಕಾರ್ಯಕ್ರಮವು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಜುಲೈ 1 ರಿಂದ ಜುಲೈ 7 ರವರೆಗೆ ಒಟ್ಟು 5 ಕೋಟಿ ಸಸಿ ನೆಟ್ಟು ಅದನ್ನು ಪೋಷಿಸಲಾಗುತ್ತಿದೆ ಹಾಗೂ ಮಕ್ಕಳು ಮತ್ತು ಯುವಕರಿಗೆ ಗಿಡ ಮರಗಳು ಮತ್ತು ಪ್ರಕೃತಿಯ ಬಗ್ಗೆ ಅರಿವು ಮೂಡಿಸಬೇಕು ಎಂದರು. ಜಿಲ್ಲೆಯ ಸಾರ್ವಜನಿಕರಿಗೆ ಅರಣ್ಯ ಇಲಾಖೆಯ ಅಭಿಯಾನಕ್ಕೆ ಸಹಕಾರ ನೀಡಿ ಪ್ರಕೃತಿ ಬೆಳವಣಿಗೆಗೆ ತಮ್ಮದೇ ಆದ ಕೊಡುಗೆ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ನಾಯಕ್, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮರಗಳನ್ನು, ಸಸಿಗಳನ್ನು ನೆಡುವ ಉದ್ದೇಶವನ್ನು ಹೊಂದಿದೆ. ಅದರಲ್ಲಿ ನಮ್ಮೆಲ್ಲರಿಗೂ ತಿಳಿದ ಹಾಗೆ ಕಾರವಾರದಲ್ಲಿ ಹೆಲ್ದಿ ಗ್ರೀನ್ ಕವರ್ ಇದ್ದರೂ ಕೂಡ ರಾಜ್ಯದ ಸರಾಸರಿ ಇನ್ನೂ ನಾವು 33% ರೀಚ್ ಆಗೋದಕ್ಕೆ ಇನ್ನೂ ದೂರದ ಮಾರ್ಗವನ್ನು ಕ್ರಮಿಸಬೇಕು. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ವಾರದ ಏನು ಕ್ಯಾಂಪೇನ್ ಇದೆ, ಅದನ್ನು ಸಾಂಕೇತಿಕವಾಗಿ ಮಾಡಿ ಆ ನಂತರ ಅದರ ಸಸ್ಟೈನಬಿಲಿಟಿ ಪೂರ್ತಿ ಒಂದು ವರ್ಷ ಅದನ್ನ ಉಳಿಸಿಕೊಂಡು ಅದನ್ನ ಪ್ರೊಟೆಕ್ಟ್ ಮಾಡಿ ಆ ನಂತರ ಸಮಾಜಕ್ಕೆ ಅದರಿಂದ ಅನುಕೂಲ ಆಗೋ ರೀತಿ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.